ಎಲ್ಲ ತಗೊಂಡು ಹೊಂಟಿದ್ರು. ಅವ ಐದನೇ ಆರನೇ ತಿಂದ ಹುಡುಗ ಹೇಳ್ತಾರ, ಏನ್ ಮಾಡಕತ್ತೀರಿ, ಯಾರು ನೀವು ಅಂದ. ನಾವು ಕಳ್ಳರು ಅಂದ್ರು. ಹೌದಾ, ಭಾಳ ಚಲೋ ಆತಂದ ಹುಡುಗ. ಕಳ್ಳರಂದ್ರು ಇಂಥವು ಓಣಿಗೆ ನಾಲ್ಕು ಮಂದಿ ಇದ್ದಾರೆ, ಇದ್ರು ಭಾಳ ಗೌಡ ಶ್ರೀಮಂತರಕ್ಕಿವಿ, ಕಳ್ಳತನ ಮಾಡಿ ಅಂದ್ರು. ಎಲ್ಲ ತಗೊಂಡು ಗಟ್ಟು ಕಟ್ಕೊಂಡು ಹೊಂಟಿದ್ರು. ಭಾಳ ಚಲೋ ಆತ್ರಿ ಅಂದ ಮಕ್ಕಳ ಹುಡುಗ. ಬಾಗ್ಲ ದಾಟಿ ಹೊಂಟಿದ್ರು. ಅಣ್ಣಾರ ಒಂದ್ ಸ್ವಲ್ಪ ತಡ್ರಿ ಅಂದ. ಅವ್ರು ಹೆದರಿಕೆ ಬಂತು, ಯಾರು ನೆಬಸ್ತಾನ ಅಂತೇಳಿ. ಅವರು ಯಾಕಪ್ಪ ಅಂದ್ರು. ತಡ್ರಿ ಬರ್ತೀನಿ ಅಂದ. ಒಳಗೆ ಹೋಗಿ ಅವ ಏನ್ ವಾಚ್ಯ ಆಗಿತ್ತಲ್ಲ ಅದು ಪಾಟಿ ಚೀಲ, ಇದು ಸಾಕಾಗಿದ್ರಿ, ಇದನ್ನು ತಗೊಂಡು ಹೋಗ್ಬಿಡ್ರಿ ನಿಮ್ ಕೋಲ್ ಅಂತ ಪಾಟಿ ಚೀಲನ ಕೊಟ್ಟು ಕಳಿಸಿದ್ ಅಂತ ಹುಡುಗ. ಅಂದ್ರೆ ನಮ್ಮ ಶಿಕ್ಷಣ ಅನ್ನೋದು ನಮಗೆ ಭಾರವಾಗಬಾರದು ಅಂತ, ಅದು ಹಗುರವಾಗಿರ್ಬೇಕು ಅನ್ನುವಂತ ಅಂತಹ ಸಂಸ್ಕಾರ ಸಂಸ್ಕೃತಿಯನ್ನು ಕೊಡ್ತಕ್ಕಂತಹ ಶಿಕ್ಷಣ. ಜೊತೆಗೆ ಅಂಕಗಳನ್ನ ಹೆಚ್ಚು ಪಡೆಯೋದು ಅಷ್ಟೇ ಶಿಕ್ಷಣ ಅಲ್ಲ, ಶಿಕ್ಷಣ ಜೊತೆಗೆ ಸಂಸ್ಕಾರ ಸಂಸ್ಕೃತಿ ಇವತ್ತು ಮಕ್ಕಳಿಗೆ ಬಹಳ ಅವಶ್ಯವಾಗಿ ಬೇಕಾಗ್ಯದ. ಅಂತಹ ಒಂದು ಸಂಸ್ಕೃತಿ ಸಂಸ್ಕಾರ ಎಲ್ಲಿ ಸಿಗ್ತದೆ ಅಂದ್ರೆ ಜಗದ್ಗುರು ಸಿದ್ಧಾರೂಢರ ಮಠ, ಅದು ಹಾಲಿಗೇರಿ ಊರಿನಲ್ಲಿ ಸಿಗ್ತೈತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲ ವಿಶೇಷವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆ ಅಂದ್ರೆ ಭಕ್ತಿ ಜ್ಞಾನ ವೈರಾಗ್ಯ ಅಂತ. ವೈರಾಗ್ಯ ಏನು ಬೇಡ, ಭಕ್ತಿ ಅನ್ನೋದು ಜ್ಞಾನ ಅನ್ನೋದು ಬಹಳ ಮುಖ್ಯ. ಭಕ್ತಿ ಜ್ಞಾನ ವೈರಾಗ್ಯ ಇದ್ದವರು ಜಗದ್ಗುರು ಸಿದ್ಧಾರೂಢರಾಗಿದ್ದರು, ಜಗದ್ಗುರು ಗುರುನಾಥಾರೂಢರಾಗಿದ್ದರು, ಜಗದ್ಗುರು ಶಿವಾನಂದರಾಗಿದ್ದರು ಅನ್ನುವಂತಹದ್ದು. ಅಂಥವರ ಒಂದು ಹೆಸರಿನಿಂದ ಇದು ಮಠ ನಿರ್ಮಾಣ ಆಗ್ತಾ ಇರೋದು. ತಾವೆಲ್ಲ ಆ ಕಾಯಿ ಅಂಗಳದಲ್ಲಿ ಸೇರಿ ಪ್ರವಚನ ಕೇಳ್ತಾ ಇರೋದು, ದಾಸೋಹ ಮಾಡ್ತಾ ಇರೋದು ಬಹಳಷ್ಟು ಅಪರೂಪ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಈ ಮಠದ ಹಿರಿಯರೆಲ್ಲ ಸೇರಿ ಬಹಳ ಭಕ್ತಿ ಶ್ರದ್ಧೆಯಿಂದ ಹೋದ ವರ್ಷನೂ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಈ ವರ್ಷನೂ ನಾಲ್ಕನೇ ತಾರೀಕಿಗೆ ಇತ್ತದು, ಮತ್ತೆ ಎರಡನೇ ತಾರೀಕಿಗೆ ಬರ್ರಿ ಅಂದ್ರು. ಏನೋ ಕಾರ್ಯಕ್ರಮ ಇಲ್ಲ, ಅಕಸ್ಮಾತ್ ನಾ ಬೇರೆ ಕಡೆ ಹೋಗೋಕ್ ಬಂದಿದ್ದರಿಂದ ಸ್ವಲ್ಪ ತಡವಾಗಿ ಬಂದೆ. ತಮ್ಮೆಲ್ಲರ ಸಹಮತ ಅದಕ್ಕಿರಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮಗೆ ನಿಮಗೆ ಪೂಜ್ಯ ಜಗದ್ಗುರು ಸಿದ್ಧಾರೂಢರ ಆಶೀರ್ವಾದ, ಶಿವಾನಂದರ ಆಶೀರ್ವಾದ ಸದಾಕಾಲ ಇರಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರಿಗೆ ಪೂಜ್ಯರಿಗೆ ಮತ್ತೊಮ್ಮೆ ಶರಣಾರ್ಥಿ ಸಲ್ಲಿಸಿ ನಾನು ಎರಡು ಮಾತನಾಡುತ್ತೇನೆ.